ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ Nandanavana umesh YouTube channel. ನಮಸ್ಕಾರ ರೀ. ಇವತ್ತು ನಾವು Maharashtraದ ಕನ್ನೇರಿ ಮಠಕ್ಕೆ ಬಂದೀವಿ ರೀ. ಕಾಡ ಸಿದ್ದೇಶ್ವರ ಮಠ ಅಂತಾರಲ್ಲ, ಅಲ್ಲಿ ಮ್ಯೂಸಿಯಮ್ ಮಠ ಎಲ್ಲ ತೋರಿಸ್ತೀವಿ ಬರ್ರಿ, ನೋಡೋಣ ಬರ್ರಿ.
ಹನ್ನೊಂದೆಲ್ಲ ಇದ್ದು ಅಂತ ಸುಮ್ಮನೆ ತಗೊಂಡ್ ಪಾರ್ಕಿಂಗ್ ಬಸ್ ಇತ್ತು.
ಯಾವ ಹೊರಗೆ ಬ್ಯಾಗ್ ಇಟ್ಟು ಬಂದಿವಲ್ಲ ಮತ್ತು ಅದಕ್ಕೆ.
ಮತ್ತು ಅವ ದುರ್ಗೂರು ಕನ್ನಡದವ್ರು ಅವ್ರು.
ಹಾಂ ರೀ.
ಕರ್ನಾಟಕಕ್ಕೆ ಸಂಬಂಧಪಡ್ತಾನ ಇಲ್ಲ ಅದು ಮಠದ?
ಹ್ಞೂ ಹ್ಞೂ.
ಇಲ್ಲ. ಅಲ್ಲ.
ಕರ್ನಾಟಕಕ್ಕೆ ಏನು ದೂರ ಇಲ್ಲ ಇದು.
ಹಾಂ.
ಭಾಳ ದೂರ ಇಲ್ಲ.
ಯಾವ್ದಣ್ಣ?
20 ಕಿಲೋಮೀಟರ್ ಅಷ್ಟೇ.
ಯಾವ ಊರು?
ಕರ್ನಾಟಕ ಬೌಂಡ್ರಿ
ಹಾಂ. ಹ್ಞೂ.
20 ಅಲ್ಲ, 9.
ಬರೇ ಒಂಬತ್ತನ್ರಿ?
ಬರೀ 9.
ಹೋ ಹೋ ಹೋ.
ಮಿಕ್ಸ್ ಇರ್ತಾನ ಎಲ್ಲ.
ನಾವು ಉಲ್ಟಾ ಹೊಂಟಿವನ್ರಿ, ಪತ್ತಾಗದ ಹತ್ಬೇಕಿತ್ತು ನಾವು.
ಏ ಆತ ಕದ ಇದನ್ನ ಹಾಕ್ಯಾರ ನೋಡಲ್ಲ.
ಹೌದನ?
ಆಪರೇಟರ್ ಅಡ್ಡ ಹೋಗ್ಬಾರ್ದು ನಾನು. ಉಳಿಯುಗ ಇದಕ್ಕೆ ಉಳಿಯುಗ ಹೋಗಿ ಮುರುಡೇಶ್ವರ ಇದ್ದಿಲ್ಲಣ್ಣ. ಸಿಗಂದ್ರಿ ನಾವೆಲ್ಲ ಸೇರಿ ಹೋಗಿಲ್ಲಣ್ಣ.
ಹಾಂ, ರೈಟ್. ಮುರುಡೇಶ್ವರ ಲಾಸ್ಟ್ ಮಾಡಿದೇವಲ್ಲ ನಿಮಗೆ.
ಮುರುಡೇಶ್ವರ ರಾತ್ರಿ ಹೋಗಿ ಅಲ್ಲೇ ಹತ್ತಿದ್ವಿ ಬೆಳಗ್ಗೆ ಎದ್ದ.
ಹ್ಞೂ. ಹಾಂ, ಸಿಗಂದೂರ ಅವ್ರು ಹೋಗಿದ್ವಿ ಅವ್ರನ್ನ.
ಸಿದ್ಧಗಿರಿ ಮ್ಯೂಸಿಯಮ್ ಇತ್ತಾಗ್ರಿ. ವಾವ್, ಪೇಂಟಿಂಗ್ ಭಾರಿ ಮಾಡ್ರಲ್ಲೋ ಇದ್ರಾಗ, ಪೇಂಟಿಂಗ್ ಭಾರಿ ಮಾಡ್ರಿ.
ಬಂದ್ ಮಾಡಿದ್ನಲ್ಲ
ಮಡಿವಾಳನ ಅಲ್ಲ.
ಇದು.
ನವೀನ.
ಅನಂತ ಭಾರಿ ಮಾಡ್ರಲ್ಲ. ಕಲ್ನ್ಯಾಗ ಕೆತ್ತಾರನ ಏನು ಸಿಮೆಂಟಲ್ಲಿ ಮಾಡಿದ್ದದ?
ಏನ ಮಾಡ್ರಿ?
ಕಲ್ಲ ಇತ್ತನ ಅದು, ಅದನ್ನ ಕೆತ್ತಾರನ ಅವ್ರು.
ಹಂಗೆ ಇರ್ಬೇಕಿಲ್ಲಣ್ಣ.
ಕಲ್ಲದು ಇದು ಕಲ್ಲ.
ಕಲ್ಲವು ಅದನ್ನ ಕೆತ್ತಾರ. ಅದನ್ನ ಮ್ಯಾಗ ಐತಿ ನೋಡಿ ಕಲ್ಲು.
ಕಲ್ ಇಲ್ಲಲ್ಲ ನಾವೇ ಇರದಾಗ ಮಾಡ್ರಿ ಪೇಂಟ್ ಹೊಡೆದ್ರ ಅದಕ್ಕೆ ಹಂಗೆ.
ಪೇಂಟ್ ಅಲ್ವ, ಕೆತ್ತಿದ್ನ ಹೇಳದ.
ಕೆತ್ತಿದ್ದು.
ಕೆತ್ತಿದ್ದು ಮ್ಯಾಗ ಕಲ್ಲು ಇಲ್ಲ ಅಲ್ಲಿ ಕಾಡ್ಗಲ್ಲು. ಹಾಂ, ಅದ್ರಾಗ ನೈಸ್ ಮಾಡಿ ಅದ್ರಾಗ ತೆಗೆದು ತೆಗೆದು ಹೋಗದಾರ ಅದನ್ನ. ಕಾಡ್ಗಲ್ಲು ಕೆತ್ತಿ ಮಸ್ತ್ ಮಾಡ್ರಿ. ಮತ್ತೇನು ಸಿಮೆಂಟಿಂದ ಐತಿ?
ಸಿಮೆಂಟಿಂದ ಇರ್ಬೇಕಣ್ಣ ಅದು.
ಸಿಮೆಂಟ್ನಾಗ ಮಾಡ್ಯಾರ.
ಹಾಂ.
ಸಿಮೆಂಟ್ನೇ ಮಾಡಿ ಮ್ಯಾಗಿಲ್ದು ಗುಡ್ ಕಣಂಗೆ ಆಗತ್ತಲ್ರಿ ಅದು.
ಹಂಗೆ ಮಾಡ್ರ ಪೇಂಟ್ ಹೊಡೋದಣ್ಣ.
ಸಿಮೆಂಟ.
ಸಿಮೆಂಟ ರೀ, ಹೌದು. ಇಲ್ಲಿ ಕೆಳಗೆ ಸ್ಟೆಪ್ ನೋಡಿದ್ರೆ ಗೊತ್ತಾತ. ಇಲ್ಲೇ ಮ್ಯಾಗ ಹೋಗೋದನ್ರಿ? ಇಲ್ಲೇ ಹೋಗೋದು?
ಇಲ್ಲ.
ಅಲ್ಲೇ ಬಿಟ್ಟಿದ್ವಿ ಮರ ಅವನವನ್ ಅದ.
ಬರ್ರಿ.
ಏ ಹಾಕೋಣ ಅಂತಲ್ಲ ಅಣ್ಣ. ಹಾಕೊಂಡು ಹೊಂಟ್ರ ಹೆಣ್ಮಕ್ಳು ಅಲ್ಲಿ ಅಲ್ಲಿ ಹೆಣ್ಮಕ್ಳು ಹಾಕೊಂಡು
ಅಲ್ಲಿ ಅಲ್ಲಿ ಮ್ಯಾಲ ಐತೆ
ಐತಲ್ವ, ಹಾಕೊಂಡು ಹೊಂಟ್ರ ನೋಡ್ರಿ. ಎಲ್ಲಿ ಮಟ್ಟ ಹೋಗುತ್ತೆ ಅಲ್ಲಿ ಮಟ್ಟ ಜಾಗತ್ತಪ್ಪ.
ಕತ್ತಾಗೊಂದಿತ್ತು ಒಂದು ಕಿಸೆದಾಗ ಇಟ್ಕೊಂಡು ನಡ್ಬಿಡ್ರಿ.
ಹ್ಞೂ.
ಕುರಿಮರಿ ಅಳಿಮರಿ ಎಲ್ಲ ಸೇರಿ.
ಇಷ್ಟೊಂದು ದೊಡ್ಡದು ಮಾಡ್ರಿ, ಫೋಟೋಕ್ಕೆ ಬರೋಲ್ಲ, ಎಷ್ಟು ದೂರ ಬರ್ಬೇಕು. ತಲಿವೆ ಅಷ್ಟ ನಿಂದ್ರೆ ಕೋಯ್ ನೀನು ಇಲಕ್ ನೀನು ಎತ್ತರದಿ ಅಂತಂದು.
ಎಷ್ಟಂಗೆ ಹಿಡಿದಿ?
ಹಾ, ನೀನು ಮಾಡಂಗಿಲ್ಲವ.
ಇಲ್ಲ,
ಪರಮೇಶ್ವರ ಬರ್ತಾನ ನಂದಿ. ತಡ್ಲೆ ಕುಮ್ಯ.
ಏನೇನೋ ಒಳಗೆ ಬೋರ್ಡ್
ಆಫೀಸ್ ಅಂತಂದು ಬರ್ತಾರ ನೋಡ್ರಿ ಅವ್ರು.
ಇಲ್ಲೆಲ್ಲ ಗೌಡ್ರು ಏನಿದೆ ಬರೀ ಮಾಡಿ ಮನೆ ಅದಾವು.
ಯಾರ್ಯಾರೇ ನಿಮ್ಮ ಮನೇಲಿ ಐತಿ ನೋಡಿ ಅಂತ.
ಏ ಉಮೇಶ್ ಅಣ್ಣ, ಇದನ್ನ ಎಡಿಟ್ ಮಾಡಿ ನಿಮ್ಮ ಮನೆಯಲ್ಲಿ ಟ್ಯಾಗ್ ಮಾಡಿ ಹಾಕ್ರಿ ಅಂತ, ಟ್ಯಾಗ್ ಮಾಡಿ ಹಾಕ್ರಿ ಅಂತ.
ಹಾಂ. ಹಾಂ,
ಶೋಕರ್ ಮನಿಗಳು.
ಯಪ್ಪ.
ಏ ಮಠದದ್ರಿ ಟ್ಯಾಂಕ್ ಇಲ್ಲಿ ಯಾಕೈತೆ?
ನೀ ಅತ್ತ ಹೊಂಟಲ್ಲ, ಪೂರ ಮಾಡ್ದಾಗ ಮಾಡ್ರಿ ಬಿಡು.
ನೀವು ಮಸ್ತ್ ರೊಕ್ಕ ಅದಾವ ನೋಡ.
ಏ, ಇಲ್ಲಿ ನಿಂದ್ರಿ, ಅಲ್ಲೇ ನಿಂದ್ರಿ, ಬರ್ತದ, ಬಾರಿ ಬರ್ತದ ಪುಟ್ಟ.
ಏ ಇಲ್ಲದ ನೋಡ, ನೀ ಎಲ್ಲೆಲ್ಲ ಹೋಗ್ತೀರ ಪಿ ಮಾಡ್ತಾರ ನೋಡಿಲಿ.
ಹಾ, ಈಚೆ ಕಡೆ ಬಂದನವ.
ಶಿವಪ್ಪನ ಗುಡಿ ಬಾರಿ ಐತ್ ನೋಡಿಲ್ಲಿ.
ನಮ್ಮಪ್ಪ ಗುಡಿ ಮಸ್ತ್. ಮ್ಯಾಗರದ ಪಾಂಡ್ರ ಗುಡಿ.
ಬೆಟ್ಟದ ಮೇಲೊಂದು ಮನೆಯ ಮಾಳಿಗೆ.
ಅದು ಪೋಸ್ಟ್ ಆಫೀಸ್ ಅದ. ಎಂಟ್ರೆನ್ಸ್ ಅದ ಇರ್ಬೇಕು ಅನ್ಸೈತಿ ಅದು. ಓಟ್ ನಿಲ್ಸ್ ಕೆಲಸ. ನಾ ಕರ್ಕೊಂಡ್ ಬಂದೆ ಮನೆ ಸೇರ್ಸ್ಲಿಕ್ಕಂದ್ರ ಮಿನ್ನೆ ಹಾಕೋ ಒಂದ್ ದುರ್ ಮರಿಗೆ ಚಂದ್ರ ಒಂದ್ ಬಾರ್ಕೊಲ್ ತಂಬಲ್ಲಿ.
ಏ ಹಿಂಗ್ ಹೊಡಸ್ ನೋಡ್ರಿ, ಭಾರಿ ಚಂದ ಬರ್ತೈತಿ ನೋಡಿ.
ನಾವು ತಲೆನ ಓಡಿಸಿಲ್ಲ, ಕವರ್ ಸಿಕ್ಕರೆ ಹಿಂಗ್ ನಿಂತು ನಾವು ನೋಡಿಲ್ಲಿ.
ಮೂರು ಇಲ್ಲಿ ಅದಾವ ನಾವು.
ಇನ್ನೊಂದ್ ಚಮಚ ಇನ್ನೊಂದ್ ಚಮಚ ಹಾಕ್ಬೇಕಿತ್ತು.
ಏ, ಸ್ವಾತಂತ್ರ್ಯ ಚಳವಳಿ ಅಲ್ಲ ಇದು?
ಹ್ಞೂ.
ಸ್ವಾತಂತ್ರ್ಯ ಚಳವಳಿ.
ಹಾಂ.
ಏನ್ರಿ, ಏನಾಗೈತದ?
ಜೇನ್ ಹಾಕಿರೋ.
ಯಾರನ್ನ ಕಿಸ್ಮತ್ ಬಿಡತ್ತಾಳ. ಏ, ಹಿಂದಿ ಓದುವ, ನಮ್ಗೆ ಗೊತ್ತಾಗ ಸೊಕರ ಏನದ ಬಸ್ಸು ಸೊಕರ.
ನನಗೆ ಹಿಂದಿ ಬರೋದಿಲ್ಲ.
ಟೀಚರ್ ನಿಮಗೂ.
ಅತ್ಯಂತ ಕೈ ಬಿಟ್ಬಿಟ್ಟು ಆಗ.
ಮತ್ತೆ ಮೇಲೆ ಅವನ್ನ ಮತ್ತೆ.
ಕುಂತಾನಂತಿಯಲ್ವ, ಓಡ್ಸಾಕ್ ಕುಂತಾನ, ಚಲಾಸಾಕ್ ಕುಂತಾನ ಅದನ್ನ.
ಅವ ನಮ್ಮ ಕಡೆ ಅವ ತಿಮ್ಮಕ್ಕನ ಪಾರ್ಕ್, ಅವ ಜೂ ಅದವ. ನಾ ತಿಮ್ಮಕ್ಕನ ಪಾರ್ಕ್ನ್ಯಾಗ ತಿಂಗಳಿ ದುಡ್ಡು ಹೋಗ್ಬಿಟ್ಟು ಹೊಯ್ ಬರ್ತೀವಿ, ಬಾಕಲಿಗೆ ಉರ್ಲ.
ಅದು ಬ್ಯಾರೆನೇ ಇರ್ಬೇಕಲೇ ಒಮ್ಮೆ ಅಲ್ಲಿ ಹೋಗಕ ದಾರಿ.
ಹೊಯ್ ಬರ್ತೀವಿ, ಬಾಕಲಿಗೆ ಉರ್ಲಾಕ ಬಿಡ್ತಾರ.
ನೋಡುಂ ಬಾ.
ದಾರಿ ತಂಗಿಲ್ಲ.
ಒಂದ್ ನೀವು ಚಂದ್ರಿ ಅಂದ ಹವಾ ಬಿಟ್ಟು ಬಂದಿದ್ದಲ್ಲ.
ಮಕ್ಕಳಿವ.
ಆ ಹುಡುಗಿ ಕರ್ಕೊಂಡೋಗಲ್ಲ, ಹೊರಗೆ ಬೈಕ್ ಬಂದಿದ್ದೀರ, ಹವಾ ಬಿಟ್ಟು ಬಂದ್ಬಿಟ್ಟು.
ಕೆಟ್ಟ ಮಕ್ಕಳು ಇವ್ರ.
ಎಲ್ಲಿ?
ದಾರಿ.